ಚಾಮುಂಡಿ ಬೆಟ್ಟದಲ್ಲಿ ಬೆಂಕಿ ನಂದಿಸುವಂತಹ ಕಾರ್ಯಾಚರಣೆ ಈಗಲೂ ಸಹ ಮುಂದುವರೆದಿದೆ. ಮತ್ತೊಂದು ಭಾಗದಲ್ಲಿ ನಾವು ಇದ್ದೇವೆ, ನೀವು ನೋಡ್ತಾ ಇರ್ಬೋದು. ಚಾಮುಂಡಿ ಬೆಟ್ಟದಿಂದ ಉತ್ತರಹಳ್ಳಿಗೆ ಸಾಗುವಂತಹ ರಸ್ತೆ ಮಾರ್ಗ ಮಧ್ಯದಲ್ಲಿ ರಸ್ತೆಗೆ ಹತ್ತಿರವಾಗಿಯೇ ಸಾಕಷ್ಟು ಬೆಂಕಿ ಅನಾಹುತ ಸಂಭವಿಸಿರುವಂಥದ್ದು. ಮತ್ತು ಅಗ್ನಿಶಾಮಕ ದಳದ ಸಿಬ್ಬಂದಿಯವರು ಸಾಕಷ್ಟು ಹರಸಾಹಸವನ್ನು ಪಟ್ಟು ಆ ಬೆಂಕಿ ನಂದಿಸೋದಕ್ಕೆ ಮುಂದಾಗಿದ್ದಾರೆ. ಅಂದರೆ ಮಧ್ಯಾಹ್ನದಿಂದ ಏನು ಬೆಂಕಿ ಅವಘಡ ಸಂಭವಿಸಿತು, ಆಗಿಂದಲೂ ಸಹ ಬೇರೆ ಬೇರೆ ಭಾಗಗಳಿಗೆ ತೆರಳಿ ಆ ಬೆಂಕಿ ನಂದಿಸುವಂಥ ಕೆಲಸವನ್ನು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಆದರೆ ಬೇರೆ ಬೇರೆ ಭಾಗಗಳಲ್ಲಿ ಬೆಂಕಿ ವ್ಯಾಪಿಸೋದ್ರಿಂದಾಗಿ ಸಾಕಷ್ಟು ಅವರಿಗೆ ಆ ಬೆಂಕಿಯನ್ನು ನಂದಿಸಲಿಕ್ಕೆ ಸಾಕಷ್ಟು ಸವಾಲುಗಳು ಎದುರಾಗ್ತಾ ಇದ್ದಾವೆ, ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದ್ದಾವೆ. ಯಾಕಂದರೆ ಒಂದು ಕಡೆ ಬೆಂಕಿಯನ್ನು ನಂದಿಸಿದ್ರೆ ಮತ್ತೊಂದು ಭಾಗದಲ್ಲಿ ಬೆಂಕಿ ವ್ಯಾಪಿಸ್ತಾ ಇದೆ. ಈಗಿರುವಂಥದ್ದು ರಸ್ತೆಯ ಭಾಗದಲ್ಲೇ, ಅಂದರೆ ರಸ್ತೆಗೆ ಸಂಪರ್ಕಿಸುವಂಥ ಸ್ಥಳದಲ್ಲೇ ಬೆಂಕಿ ಆವರಿಸಿತ್ತು. ಈಗ ಇಲ್ಲಿಂದಲೂ ಸಹ ಒಂದು ಬೆಂಕಿ ನಂದಿಸುವಂಥ ಕೆಲಸವನ್ನು ಮಾಡಿದರು. ಇದೆಲ್ಲವನ್ನ ಮುಗಿಸಿ ಮೇಲ್ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಈಗಲೂ ಸಹ ಬೆಂಕಿಯ ಕೆನ್ನಾಲಿಗೆ ಇದೆ. ಒಂದು ವೇಳೆ ಆ ಬೆಂಕಿಯನ್ನು ನಂದಿಸಲಿಲ್ಲ ಅಂತ ಹೇಳಿದ್ರೆ ಅದು ಕೆಳಭಾಗಕ್ಕೆ ಬರುವಂಥದ್ದು. ಅಂದರೆ ಗಾಳಿಯ ವೇಗ ಯಾವ ರೀತಿ ಇದೆ ಆ ರೀತಿಯಾಗಿ ಅದು ಬೆಂಕಿ ವ್ಯಾಪಿಸ್ತಾ ಹೋಗ್ತಾ ಇದೆ. ಸ್ಥಳೀಯರ ಸಹಾಯವನ್ನು ಪಡೆದುಕೊಂಡು ಬೆಂಕಿ ನಂದಿಸುವಂಥ ಕೆಲಸಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮುಂದಾಗಿದ್ದಾರೆ. ಮತ್ತು ನೀವು ನೋಡ್ತಾ ಇರ್ಬೋದು, ಅಲ್ಲಿರುವಂಥ ಕುರುಚಲು ಪ್ರದೇಶವನ್ನು ಕಿರಿದಾದ ಪ್ರದೇಶದಲ್ಲಿ ಸಾಕಷ್ಟು ಕಷ್ಟಪಟ್ಟು ಮೇಲ್ಭಾಗಕ್ಕೆ ಹತ್ತಿ ಆ ಬೆಂಕಿ ನಂದಿಸುವಂಥದ್ದು. ಮತ್ತು ಆ ಮೇಲ್ಭಾಗದಲ್ಲಿ ಈಗೇನು ಅಗ್ನಿಶಾಮಕ ದಳದ ಸಿಬ್ಬಂದಿ ಮೇಲ್ಭಾಗಕ್ಕೆ ಹೋಗ್ತಾ ಇದ್ದಾರೆ, ಅದರ ಮೇಲ್ಭಾಗದಲ್ಲೇ ಆ ಬೆಂಕಿ ಇದೆ. ಕೊಂಚ ಅಂದರೆ ಯಾಮಾರಿದ್ರು ಸಹ ಆ ಒಂದು ಬೆಂಕಿಯ ಕೆನ್ನಾಲಿಗೆ ಏನಿದೆ ಅದು ಇಲ್ಲಿಗೆ ಬರುವಂಥದ್ದು. ಮತ್ತು ಈಗ ನೋಡ್ತಾ ಇರ್ಬೋದು, ಒಂದು ಕಡೆ ಆ ಬೆಂಕಿಯನ್ನು ನಂದಿಸ್ತಾ ಇದ್ದಾರೆ, ಮತ್ತೊಂದು ಕಡೆ ಈ ಒಂದು ಸ್ಥಳದಲ್ಲಿ ಬೆಂಕಿ ಮತ್ತೆ ವ್ಯಾಪಿಸುವಂಥದ್ದು. ಮತ್ತು ಆ ಬೆಂಕಿಯನ್ನು ನಂದಿಸಿಲ್ಲ ಅಂತ ಹೇಳಿದ್ರೆ ಅದು ಸಾಕಷ್ಟು ರೀತಿಯಲ್ಲಿ ಆ ಬೆಂಕಿಯನ್ನು ನಂದಿಸುವಂಥ ಕೆಲಸವನ್ನು ಆಗ್ತದೆ. ಅಂದರೆ ಬೆಂಕಿ ಯಾವ ರೀತಿಯಾಗಿ ಹೇಗೆ ವ್ಯಾಪಿಸ್ತಾ ಇದೆ ಅನ್ನೋದನ್ನ ಹೇಳಲಿಕ್ಕೆ ಆಗ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಆ ಬೆಂಕಿ ಇಲ್ಲಿ ಆವರಿಸ್ತಾ ಇದೆ. ಹೀಗಾಗಿಯೇ ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ಆ ಬೆಂಕಿ ನಂದಿಸುವಂಥ ಕಾರ್ಯ ಏನಿದೆ ಅದು ಸಾಕಷ್ಟು ಸಾಹಸಮಯವಾಗಿರ್ತದೆ. ಯಾಕಂದರೆ ಸಾಮಾನ್ಯ ಪ್ರದೇಶವಾದರೆ ಅದನ್ನು ಬೆಂಕಿ ನಂದಿಸೋದು ಸಾಕಷ್ಟು ಸುಲಭ ಆಗಿರ್ತದೆ. ಆದರೆ ಈ ಒಂದು ಅರಣ್ಯ ಪ್ರದೇಶಗಳಲ್ಲಿ ಆ ಬೆಂಕಿ ಯಾವ ರೀತಿ ವ್ಯಾಪಿಸ್ತದೆ ಅನ್ನೋದನ್ನ ಯಾರೂ ಸಹ ಊಹೆ ಮಾಡೋದಕ್ಕೂ ಸಾಧ್ಯವಾಗೋದಿಲ್ಲ. ಯಾಕಂದರೆ ಗಾಳಿಯ ದಿಕ್ಕು ಬದಲಾದಂತೆ ಆ ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸುವಂಥದ್ದು ಸಹ ಬದಲಾಗ್ತದೆ. ಮತ್ತು ಆ ಪ್ರಮುಖವಾಗಿ ಆ ಅರಣ್ಯ ಪ್ರದೇಶಗಳಿಗೆ ಸಾಗಲಿಕ್ಕೆ ಯಾವುದೇ ರಸ್ತೆ ಸಂಪರ್ಕ ಇರೋದಿಲ್ಲ. ಹೀಗಾಗಿ ಕಿರಿದಾದಂಥ ಪ್ರದೇಶಗಳಲ್ಲಿ ಬೆಟ್ಟ ಗುಡ್ಡಗಳನ್ನು ಹತ್ತಿ ಮೇಲ್ಭಾಗಕ್ಕೆ ಹೋಗಿ ಆ ಬೆಂಕಿ ನಂದಿಸುವಂಥ ಕೆಲಸವನ್ನು ಮಾಡಬೇಕು. ಯಾಕಂದರೆ ಈಗ ನೀವು ನೋಡ್ತಾ ಇರುವಂಥ ಕಾರ್ಯಾಚರಣೆ ನೋಡಿದರೆ ರಸ್ತೆಯಿಂದ ಬಹುತೇಕ 30ರಿಂದ 40 ಅಡಿ ಮೇಲ್ಭಾಗದಲ್ಲಿ ಅವರು ತೆರಳಿದ್ದಾರೆ. ಸೊ 40 ಅಡಿ ಮೇಲ್ಭಾಗಕ್ಕೆ ತೆರಳಿದ ನಂತರ ಅಲ್ಲಿ ಅದರ ಮೇಲ್ಭಾಗದಲ್ಲಿ ಏನು ಬೆಂಕಿ ಇದೆ ಅಲ್ಲಿಗೆ ಆ ನೀರಿನ ಪೈಪನ್ನು ತೆಗೆದುಕೊಂಡು ಆ ನೀರನ್ನು ಹಾಯಿಸಿ ಆ ಬೆಂಕಿಯನ್ನು ನಂದಿಸಬೇಕು. ಒಂದು ವೇಳೆ ಸಮಯಕ್ಕೆ ಸರಿಯಾಗಿ ಆ ಬೆಂಕಿಯನ್ನು ನಂದಿಸಲಿಲ್ಲ ಅಂತ ಹೇಳಿದ್ರೆ ಆ ಬೆಂಕಿ ಮತ್ತಷ್ಟು ದೂರಕ್ಕೆ ವ್ಯಾಪಿಸುವಂತಹ ಅಪಾಯ ಇರ್ತದೆ. ಹೀಗಾಗಿಯೇ ಸಮಯ ಮತ್ತು ಆ ಒಂದು ಕಿರಿದಾದ ಸ್ಥಳದಲ್ಲಿ ಕಾರ್ಯಾಚರಣೆ ಇವೆರಡನ್ನೂ ಸಹ ಅಗ್ನಿಶಾಮಕ ದಳದವರು ಸಾಕಷ್ಟು ಸಾಹಸಮಯವಾಗಿ ಮಾಡುವಂಥದ್ದಾಗ್ತದೆ. ಇದೇ ಕಾರಣಕ್ಕಾಗಿ ಇಲ್ಲಿ ಬೆಂಕಿಯನ್ನು ನಂದಿಸುವಂಥದ್ದು ಸಾಕಷ್ಟು ಕ್ಲಿಷ್ಟಕರವಾಗ್ತಾ ಇದೆ. ಒಂದು ಕಡೆ ಈ ರೀತಿಯಾದಂಥ ಕಾರ್ಯಾಚರಣೆ, ಮತ್ತೊಂದು ಭಾಗದಲ್ಲಿ ನೀವು ನೋಡ್ತಾ ಇರ್ಬೋದು ಈಗ ಸಂಪೂರ್ಣವಾಗಿ ಬೆಂಕಿ ನಂದಿಸುವಂತಹ ಕಾರ್ಯ ಆಗಿದೆ. ಆದರೆ ಈಗಾಗಲೇ ಅಲ್ಲಿದ್ದಂತಹ ಕುರುಚಲು ಗಿಡಗಳೇನಿದೆ ಸುಟ್ಟು ಕರಕಲಾಗಿದೆ. ಆ ಸುಟ್ಟು ಕರಕಲಾಗಿರುವಂಥ ನೋಡ್ತಾ ಇರ್ಬೋದು. ಮತ್ತು ಅಲ್ಲಿರುವಂಥ ಕಿಡಿ ಮತ್ತಷ್ಟು ವ್ಯಾಪಿಸಬಾರ್ದು ಅಂತೇಳಿ ಆ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಸಂಪೂರ್ಣವಾಗಿ ಬೆಂಕಿ ನಂದಿಸುವಂತಹ ಕಾರ್ಯ ಈಗಲೂ ಸಹ ಸಾಧ್ಯವಾಗ್ತಾ ಇಲ್ಲ. ಯಾಕಂದರೆ ಚಾಮುಂಡಿ ಬೆಟ್ಟದ ಸುಮಾರು 6ಕ್ಕೂ ಹೆಚ್ಚು ಭಾಗಗಳಲ್ಲಿ ಈ ಒಂದು ಬೆಂಕಿ ಆವರಿಸಿದೆ. ಮತ್ತು ಇದರ ಜೊತೆಗೆ ಆ ಬೆಂಕಿ ಆವರಿಸಿದ ನಂತರ ಆ ಗಾಳಿ ಯಾವ ರೀತಿ ಬೀಸ್ತದೆ, ಆ ಗಾಳಿ ಬೀಸಿದ ದಿಕ್ಕಿನ ಕಡೆಗೆ ಆ ಬೆಂಕಿಯ ಜ್ವಾಲೆಗಳು ವ್ಯಾಪಿಸ್ತಾ ಇದ್ದಾವೆ. ಇದು ಆ ಕಾರ್ಯಾಚರಣೆಗೆ ಸಾಕಷ್ಟು ಕಷ್ಟವಾಗ್ತಾ ಇದೆ. ಇದೇ ಕಾರಣಕ್ಕಾಗಿ ಹೆಚ್ಚಿನ ಅಗ್ನಿಶಾಮಕ ದಳದ ಸಿಬ್ಬಂದಿಗಳನ್ನು ಕರೆಸ್ಕೊಂಡು ಕಾರ್ಯಾಚರಣೆ ಮಾಡುವಂಥದ್ದು ಮತ್ತು ಸ್ಥಳೀಯರ ಒಂದು ನೆರವನ್ನು ಸಹ ತೆಗೆದುಕೊಳ್ತಾ ಇದ್ದಾರೆ. ಅಂದರೆ ಅವರಿಗೆ ಸಂಪರ್ಕ ರಸ್ತೆಗಳು ಸಿಕ್ಕರೆ ಖಂಡಿತವಾಗಿಯೂ ಆ ಕಾರ್ಯಾಚರಣೆ ಸುಲಭವಾಗಿ ಮುಗಿಸ್ಬೋದು. ಆದರೆ ನೀವು ಹೋಗಿ ನೋಡ್ತಾ ಇರುವಂಥ ಸ್ಥಳ ಈಗಾಗಲೇ 40ರಿಂದ 50 ಅಡಿ ಮೇಲ್ಭಾಗದಲ್ಲಿದೆ. ಅಲ್ಲಿಗೆ ನಡೆದುಕೊಂಡು ಹೋಗಿ ತದನಂತರ ಆ ಕಾರ್ಯಾಚರಣೆ ನಡೆಸುವಂಥದ್ದು ಮತ್ತು ಆ ಸ್ಥಳದಲ್ಲಿ ನಿಂತ್ಕೊಂಡು ಕಾರ್ಯಾಚರಣೆ ಮಾಡೋದು ಸಾಕಷ್ಟು ಕಷ್ಟಕರವಾಗಿರ್ತದೆ. ಇದೇ ಕಾರಣಕ್ಕಾಗಿ ಹೆಚ್ಚಿನ ಒಂದು ಸಿಬ್ಬಂದಿಗಳನ್ನು ಕರೆಸ್ಕೊಂಡು, ಹೆಚ್ಚಿನ ಅಗ್ನಿಶಾಮಕ ದಳದ ವಾಹನಗಳನ್ನು ಕರೆಸ್ಕೊಂಡು ಆ ಕಾರ್ಯಾಚರಣೆ ನಡೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಅಗ್ನಿಶಾಮಕ ದಳದ ಮುಖ್ಯಸ್ಥರಾದಂಥ ಚಂದನ್ ಅವರಿದ್ದಾರೆ. ಚಂದನ್ ಅವರೇ, ಎಷ್ಟು ಕಡೆಗಳಲ್ಲಿ ಬೆಂಕಿ ವ್ಯಾಪಿಸಿದೆ, ಎಷ್ಟು ಸವಾಲಾಗಿದೆ ಇದನ್ನ ಆರಿಸುವಂಥದ್ದು?
ಇದು ಸುಮಾರು ಒಂದು 25-30 ಎಕರೆನಲ್ಲಿ ಬೆಂಕಿಯಾಗಿದೆ. ಇದೆಲ್ಲ ಕುರ್ಚುಲು ಕಾಡು ಬೆಂಕಿ ಎತ್ಕೊಂಡಿರೋದು. ನಮ್ಮಲ್ಲಿ 2 ಬೌಸರ್ಸ್ ಹಾಗೂ 2 ವಾಟರ್ ಟೆಂಡರ್ ಯೂಸ್ ಮಾಡ್ಕೊಂಡು ನಮ್ಮ ಅಗ್ನಿಶಾಮಕ ಅಧಿಕಾರಿಗಳು, ಸಿಬ್ಬಂದಿಗಳೆಲ್ಲ ಸೇರ್ಕೊಂಡು ಬೆಂಕಿನ ಆರಿಸ್ತಾ ಇದ್ದೇವೆ. ಆಲ್ಮೋಸ್ಟ್ ಬೆಂಕಿ ನಿಯಂತ್ರಣಕ್ಕೆ ಬಂದಿತ್ತು. ಈಗ ಒಂದು ಕೆಲ ಗಳಿಗೆ ಹಿಂದೆ ಜೋರಾಗಿ ಸುಂಟರ್ ಗಾಳಿ ಬಂದಿದ್ದರಿಂದ ಕಿಡಿ ಮತ್ತೆ ಮೇಲ್ಗಡೆ ಭಾಗದ ಬೆಟ್ಟಕ್ಕೆ ಹಬ್ಬಿದೆ. ನಾವು ಆದಷ್ಟು ಬೇಗ ಆರಿಸ್ತೀವಿ ಅನ್ನೋಂಥ ಒಂದು ನಂಬಿಕೆ ಇದೆ. ಬೆಂಕಿ ನಿಯಂತ್ರಣದಲ್ಲಿದೆ ಸದ್ಯಕ್ಕೆ.
ಬೇರೆ ಪ್ರದೇಶಗಳಲ್ಲಿ ಆದರೆ ಬೆಂಕಿಯನ್ನು ನಂದಿಸಲಿಕ್ಕೆ ಸಾಕಷ್ಟು ಸುಲಭವಾದಂಥ ಒಂದು ಟೆಕ್ನಿಕ್ಗಳಿರ್ತದೆ. ಆದರೆ ಅರಣ್ಯ ಪ್ರದೇಶಗಳಲ್ಲಿ ಗಾಳಿ ಬೀಸಿದ ಕಡೆ ಹೋಗ್ತದೆ ಮತ್ತು ಯಾವುದೇ ಪ್ರಿಡಿಕ್ಷನ್ ಇರೋದಿಲ್ಲ. ಎಷ್ಟು ಸವಾಲಾಗಿರುತ್ತೆ ಅಂತ?
ಅರಣ್ಯ ಪ್ರದೇಶದಲ್ಲಿ ನಮ್ಗೆ ಏನಂತ ಹೇಳಿದ್ರೆ ವಾಹನ ಹೋಗ್ಲಿಕ್ಕೆ ಎಲ್ಲ ಕಡೆ ಜಾಗ ಇರೋದಿಲ್ಲ. ನಾವು ಕಾಲ್ನಡಿಗೆಯಲ್ಲಿ ಹೋಗಬೇಕಾಗಿತ್ತು. ಇವಾಗ ಸಹ ನಮ್ಮ ಸಿಬ್ಬಂದಿಗಳು ಕಾಲ್ನಡಿಗೆಯಲ್ಲೇ ಹೋಸ್ನಲ್ಲಿ ಇಟ್ಕೊಂಡು ಬೆಂಕಿ ಆರಿಸ್ತಾ ಇದ್ದಾರೆ. At the same time beating ಅನ್ನುವಂಥ ಒಂದು ಟೆಕ್ನಿಕ್ ಇದೆ, ಅದನ್ನು ಸಹ ನಾವು ಯೂಸ್ ಮಾಡ್ಕೊಂಡು ಬೆಂಕಿನ ಆರಿಸ್ತಾ ಇದ್ದೇವೆ.
ಎಷ್ಟು ಜನ ಸಿಬ್ಬಂದಿಗಳು ತೊಡ್ಕೊಂಡಿದ್ದಾರೆ, ಎಷ್ಟು ಅಗ್ನಿಶಾಮಕ ದಳದ ವಾಹನಗಳಿದ್ದಾವೆ?
ನಮ್ಮಲ್ಲಿ ಈಗ ನಾನು 4 ಜನ ಅಧಿಕಾರಿಗಳಿದ್ದಾರೆ, 25 ಜನ ಸಿಬ್ಬಂದಿಗಳಿದ್ದೇವೆ. 4 ಅಗ್ನಿಶಾಮಕ ವಾಹನ ಇದೆ. ಅದರಲ್ಲಿ 2 ವಾಟರ್ ಬೌಸರ್ ಅಂತ ಹೇಳ್ತೀವಿ, ದೊಡ್ಡ ಪ್ರಮಾಣದಲ್ಲಿ ನೀರನ್ನು ಶೇಖರಣೆ ಮಾಡಿರುವಂಥ ವಾಹನ. ಈ ವಾಹನಗಳಿಂದ ನಾವು ಬೆಂಕಿನ ನಂದಿಸ್ತಾ ಇದ್ದೇವೆ.
ಈಗ ತಾವು ಹೇಳಿದ್ರೆ ಈಗ ಸಂಪರ್ಕಗಳ ರಸ್ತೆಗಳು ಇರೋದಿಲ್ಲ, ವಾಹನಗಳು ಹೋಗೋದಿಲ್ಲ ಅಂಥ ಸ್ಥಳಗಳಲ್ಲಿ ಈಗ 40 ಅಡಿ 50 ಅಡಿ ನಾವು ನೋಡ್ತಾ ಇದ್ದೀವಿ, ಮೇಲೆ ಹತ್ತಿ ಅವರು ಕಾರ್ಯಾಚರಣೆ ಮಾಡುವಂಥದ್ದು
ಹೌದು, ಅಲ್ಲ, ನಮ್ಮ ಸಿಬ್ಬಂದಿಗಳಿದಕ್ಕೆ ಭಾಳಷ್ಟು ಸಾರಿ ತೊಡಗಿಸ್ಕೊಂಡಿದ್ದಾರೆ.
ಟ್ರೈನ್ಡ್
ಇದು ಅಭ್ಯಾಸದಲ್ಲೂ ಸಹ ನಮ್ಗೆ ಗೊತ್ತಾಗಿದೆ. ನಾವು ಕೊಡಗಿನಲ್ಲೂ ಸಹ ಮತ್ತು ಬಂಡೀಪುರ, ನಾಗರಹೊಳೆನಲ್ಲಿ ಆರಿಸಿ ಅಭ್ಯಾಸ ಇದೆ. ಇದು ಕುರುಚಲ್ ಕಾಡು, ಆ ಕಾಡುಗಳಿಗೆ ಹೋಲ್ಸ್ಕೊಂಡ್ರೆ. ಆದರೆ ಬೆಂಕಿ ಎಲ್ಲೂ ಆಗಬಾರ್ದು, ಆ ತಡೆಗಟ್ಟಲ್ಲಿ ನಾವು ಮುಂದಿದ್ದೀವಿ, ನಿಯಂತ್ರಣದಲ್ಲಿದೆ.
ಅಲ್ಲ. ಯಾಕಂದರೆ ನಾವು ನೋಡ್ತಾ ಇದೀವಿ ತಮ್ಮ ಜೊತೆಗೆ ಒಂದು ಕಡೆಯಿಂದ ತಾವು ಬೆಂಕಿಯನ್ನು ನಂದಿಸ್ಕೊಂಡು ಬರ್ತಾ ಇದ್ದಾರೆ, ಮತ್ತೊಂದು ಕಡೆಯಿಂದ ವ್ಯಾಪಿಸ್ತಾ ಇದೆ.
ಅದು ಗಾಳಿಯ ದಿಕ್ಕಿನ ಮೇಲೆ ಬದಲಾಗುತ್ತೆ. ಅದು ನಾವು ಬೆಂಕಿ ಆಲ್ಮೋಸ್ಟ್ ಮುಗೀತು ಅಂತ ನಾವು ಅಂದ್ಕೊಂಡ್ವಿ. ಕೊನೆ ಗಳಿಗೆನಲ್ಲಿ ಸುಂಟರ್ ಗಾಳಿ ಥರ ಬಂದದಕ್ಕೆ ಬೆಂಕಿ ಪಕ್ಕದ ರಸ್ತೆಯನ್ನು ದಾಟ್ಕೊಂಡು ಹೊರಟೋಯ್ತು. ಇವಾಗ ಅದು ನಿಯಂತ್ರಣಕ್ಕೆ ಬಂದಿದೆ, ನಾವು ನೋಡ್ಬೋದು. ಈಗ ಆಲ್ಮೋಸ್ಟ್ ನಿಯಂತ್ರಣಕ್ಕೆ ಬಂದಿದೆ. ಆ ಹೊಗೆನೆಲ್ಲ ಕಡಿಮೆ ಮಾಡ್ತು ಅಂತ ಹೇಳಿದ್ರೆ ನಾವು ಸಾಯಂಕಾಲದೊಳಗೆ ಬೆಂಕಿ ಆರಿಸ್ಬಿಡ್ತೀವಿ.
ಎಷ್ಟು ಭಾಗಗಳಲ್ಲಿ ಬೆಂಕಿ ವ್ಯಾಪಿಸ್ತಾ ತಾವು ನೋಡೋದು 25ರಿಂದ 30 ಎಕರೆ ಹೇಳಿದ್ರೆ ಎಷ್ಟು ಭಾಗಗಳಲ್ಲಿ ಇತ್ತು, ಬೇರೆ ಬೇರೆ ಭಾಗಗಳಲ್ಲಿ?
ಇದು ಉತ್ನಳ್ಳಿಯಿಂದ ಚಾಮುಂಡಿ ಬೆಟ್ಟಕ್ಕೆ ಬರುವಂಥ ರಸ್ತೆಯಲ್ಲಿ ಆಗಿರುವಂಥ ಬೆಂಕಿ.
ಸುಮಾರು ಇವಾಗ ನೋಡ್ತಾ ಇದೆ, ಅಲ್ಲಿ ಪ್ಯಾಚ್ ಪ್ಯಾಚ್ ಅಂತ ಬೆಂಕಿ ಎತ್ಕೊಂಡಿದೆ. ಅದು ಗಾಳಿ ನೀವು ಹೇಳ್ದಂತೆಯೇ ಒಂದು ಕಡೆ ಬೆಂಕಿ ಆಗಿರೋದು ಗಾಳಿ ಬೀಸಿ ಬೀಸಿ ಬೇರೆ ಬೇರೆ ಪ್ಯಾಚ್ಗೆಲ್ಲ ಸ್ಪ್ರೆಡ್ ಆಗಿರುವಂಥ ಬೆಂಕಿ ಇದು.
ಸೊ ಇವತ್ತು ಸಂಜೆ ಅಷ್ಟರಲ್ಲಿ ಕಾರ್ಯಾಚರಣೆ ಮುಗಿಯುತ್ತೆ ಅಂತ.
ಮುಗಿಸ್ತೀವಿ. Thank you very much.
ಇದು ಚಂದನವರ ಮಾತು. ಅಂದರೆ ಈಗಾಗಲೇ ಏನು ಬೆಂಕಿ ಅನಾಹುತವನ್ನು ನಂದಿಸುವಂಥ ಕೆಲಸಕ್ಕೆ ಸಾಕಷ್ಟು ಹೆಚ್ಚಿನ ಸಿಬ್ಬಂದಿಗಳನ್ನ ಬಳಸ್ಕೊಂಡಿದ್ದು ಮತ್ತು ತರಬೇತಿಯನ್ನು ಪಡೆದಂಥವ್ರು ಮಾಡಿದ್ರು. ಆ ಸುಂಟರ ಗಾಳಿ ವ್ಯಾಪಿಸಿದಿಂದಾಗಿ ಬೆಂಕಿ ಅನಾಹುತಗಳು ಹೆಚ್ಚಾಗ್ತಾ ಇದೆ. ಆದರೆ ಸಂಜೆಯ ಒಳಗಾಗಿ ಸಂಪೂರ್ಣ ನಿಯಂತ್ರಿಸುವಂಥ ವಿಶ್ವಾಸವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಚಾಮುಂಡಿ ಬೆಟ್ಟದಿಂದ ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9 Mysuru.